ನಮಸ್ಕಾರ. ತುಂಬಾ ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ. ಅಪ್ರೂವಲ್ ಮತ್ತೆ ಹೊಸದಾಗಿ rationcard ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ, ಜೊತೆಗೆ ಒಂದು ನನ್ಗೆ ಡಿಫ್ರೆಂಟ್ ಆಗಿರೋ ಒಂದು ಕಮೆಂಟ್ ಕೂಡ ಬಂದಿದೆ. ಆ ಕಮೆಂಟ್ಗೂ ಸಹ ಉತ್ತರ ಕೊಡ್ತೀನಿ ಇವಾಗ. ಸೊ ತುಂಬಾ ದಿನದಿಂದ ತುಂಬಾ ಜನ ಅಪ್ಲಿಕೇಶನ್ಗೆ ಅಪ್ರೂವಲ್ಗೆ ಕಾಯ್ತಾನೆ ಬರ್ತಾ ಇದ್ದೀರಾ. ಅದ್ರ ಬಗ್ಗೆ ಅಪ್ಡೇಟ್ಸ್ ಗಳನ್ನ ಎಷ್ಟಾಗುತ್ತಷ್ಟು ಗ್ಯಾದರ್ ಮಾಡಿ ಮಾಡಿ ನಿಮಗೆ ನಾನು ಹೇಳುವಂತ ಒಂದು ಪ್ರಯತ್ನನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂತ ಮೂರು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಮೊದಲನೇದು ಏನು ಅಂತ ಕೇಳ್ತೀರಾ? ಕಮೆಂಟ್ ಅಲ್ಲಿ ನನ್ಗೊಬ್ರು ಕಮೆಂಟ್ ಹಾಕಿದ್ದಾರೆ. ಈಗ ರೇಷನ್ ಡಿಪೋಗಳಿಗೆ ಹೋದಾಗ ಯೂಶಲಿ ಬ್ಯಾಗ್ ಗಳನ್ನ ನಾವೇ ತಗೊಂಡ್ ಹೋಗ್ತೀವಲ್ವಾ? ಸೊ ರೇಷನ್ ಏನೋ ಮೂಟೆ ಗಿಟೆ ಚೀಲ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ನಾವು ರೇಷನ್ ತಗೊಂಡ್ ಬರ್ತೀವಿ, ಜಾಸ್ತಿ ಇರುತ್ತೆ. ಒಂದೊಂದ್ಸತಿ ಏನಾಗ್ಬಿಡುತ್ತೆ, ನಾವು ಮರ್ತೋಗ್ಬಿಡ್ತೀವಿ ಅಥವಾ ನಾವೆಲ್ಲೋ ಕೆಲ್ಸದ ಮೇಲೆ ಆಚೆ ಇರ್ತೀವಿ, ಮುಗಿಸ್ಕೊಂಡ್ ಬರ್ತಾ ತರೋಣ ಅಂದಾಗ ನಮ್ಮ ಹತ್ರ ಬ್ಯಾಗ್ಗಳು ಇರೋದಿಲ್ಲ, ಕ್ಯಾರಿ ಮಾಡಿರಲ್ಲ. ಅವಾಗ ಏನ್ ಮಾಡ್ತೀವಿ ನಾವು, ಅಲ್ಲಿ ರೇಷನ್ ಡಿಪೋಗಳಲ್ಲೇನೆ ಅವ್ರ ಹತ್ರ ಅಷ್ಟೊಂದು ಗೋಡನಲ್ಲಿ ಲೋಡ್ ಬಂದಿರತ್ತಲ್ಲ, ಒಂದೆರಡು ಮೂಟೆ ಖಾಲಿ ಮೂಟೆ ಇದ್ರೆ ಕೊಡಿಪಾ ತಂದಿಲ್ಲ ಅಂತ ಗೊತ್ತಿರೋರು ಇರ್ತಾರಲ್ಲ, ಎತ್ಕೊಂಡು ಹೋಗ್ತೀವಿ. ಯಾವತ್ತಾದ್ರೂ ಡಿಪೋಗಳಲ್ಲಿ ಬ್ಯಾಗ್ಗಳಿಗಾಗಿ ದುಡ್ಡನ್ನ ಕೇಳಿದಾರಾ? ನಿಮ್ಮ ರೇಷನ್ ಡಿಪೋಗಳಲ್ಲಿ ದುಡ್ಡನ್ನ ಕೇಳ್ತಾ ಇದಾರಾ? ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನನಗೆ ಆನೇಕಲ್ಲಿಂದ ಒಬ್ರು ಕಮೆಂಟ್ ಹಾಕಿದ್ದಾರೆ, ನಮ್ಮ ರೇಷನ್ ಡಿಪೋಗಳಲ್ಲಿ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದಾರೆ ಬ್ಯಾಗಿಗೋಸ್ಕರ ಅಂತ ಹೇಳ್ಬಿಟ್ಟು. ಸರ್, ನಿಮ್ಗೋಸ್ಕರನೇ ನಾನು ಹೋಗಿ ಕ್ಲಾರಿಫೈ ಮಾಡ್ಕೊಂಡ್ ಬಂದಿದ್ದೀನಿ. ನಮ್ಮನೆ ಹತ್ರ ಇರುವಂತ ಡಿಪೋಲಿ ಏನಿದು, ನೀವು ಏನ್ ಬ್ಯಾಗುನು ಸರ್ಕಾರದ ಹೆಸರಲ್ಲಿ ಮಾರ್ತಾ ಇದ್ದೀರಾ, ಏನ್ ಕತೆ ನಿಮ್ದು ಅಂತ ಹೇಳಿ ಅವ್ರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೇನು ಅಂತ ಅಂದ್ರೆ, ಸರ್ಕಾರದವರು ನಾವು ಬ್ಯಾಗ್ ಕೊಡ್ತೀವಿ ಅಥವಾ ಇಷ್ಟಕ್ಕೆ ಹಣಕ್ಕೆ ನಾವು ಮಾರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲೂ ಸಹ ಸ್ಟೇಟ್ಮೆಂಟ್ ನ ಕೊಟ್ಟಿಲ್ಲ. ಸರ್ಕಾರದವರು ನಿಮ್ಗೆ ಯಾವ್ದೇ ರೀತಿಯಾಗಿರುವಂತ ಬ್ಯಾಗ್ ನ ವಿತರಣೆ ಮಾಡ್ತಾ ಇಲ್ಲ. ಈ ರೇಷನ್ ಡಿಪೋದಲ್ಲಿ ಇರೋರು ಏನ್ ಮಾಡ್ತಾ ಇದಾರೆ, ಅವರು ಬ್ಯಾಗ್ ನ ತಗೊಂಬಂದು ನಿಮ್ಗೆ ಸಪರೇಟ್ ಆಗಿ ಮಾರ್ತಾ ಇರುವಂತದ್ದು. ಇವಾಗ ನಾವ್ ಯಾವ್ದಾದ್ರು ಒಂದು ಶಾಪಿಂಗ್ ಮಾಲ್ಗೋ ಅಥವಾ ಎಲ್ಲಾದ್ರೂ ಹೋದಾಗ ನಾವ್ ಬ್ಯಾಗ್ ಬೇಕು ನಮಗೆ, ಓಕೆ, ನಾವ್ ಒಂದೊಂದ್ಸತಿ ಇರುತ್ತೆ ಒಂದೊಂದ್ಸತಿ ಇರೋದಿಲ್ಲ. ನಾವೇನ್ ಮಾಡ್ತೀವಿ, ಎಕ್ಸ್ಟ್ರಾ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕೊಟ್ಬಿಟ್ಟು ಒಂದ್ ಬ್ಯಾಗ್ ತಗೊಂಡು ಹೊಟ್ಟೋಗ್ಬಿಡ್ತೀವಿ. ಸೇಮ್ ಪ್ರೊಸೀಜರ್ ನ ನಿಮ್ಮ ಡಿಪೋದಲ್ಲಿ ಇರೋರು ಫಾಲೋ ಮಾಡ್ತಾ ಇರೋದು. ಸರ್ಕಾರದವರು ಇದನ್ನ ಕೊಟ್ಟಿಲ್ಲ. ಸರ್ಕಾರದವರು ಯಾವ್ದೇ ರೀತಿಯಾಗಿರುವಂತ ನಾವು ಬ್ಯಾಗ್ ಕೊಡ್ತೀವಿ ನೀವು ಕಾಸು ಕೊಡಿ ಅಂತ ಘೋಷಣೆ ಮಾಡಿಲ್ಲ. ಸೊ ಇದು ಪ್ರಾಬ್ಲಮ್ ಇರೋದು ನಿಮ್ಮ ರೇಷನ್ ಡಿಪೋ ಅಲ್ಲಿ ಪ್ರಾಬ್ಲಮ್ ಇದೆ. ಸೊ ಅದನ್ನ ಅವರೇ ಸಾರ್ಟ್ ಔಟ್ ಮಾಡ್ಕೋಬೇಕು. ನಿಮ್ಗೆ ಅಷ್ಟೊಂದು ತೊಂದರೆ ಆಗ್ತಿದ್ರೆ ನೀವು ಏನೋ ಆಹಾರ ಇಲಾಖೆ ಕಾಲ್ ಮಾಡ್ಬಿಟ್ಟು, ಟೋಲ್ ಫ್ರೀ ನಂಬರ್ ಇರುತ್ತೆ, ಕಾಲ್ ಮಾಡ್ಬಿಟ್ಟು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಸೊ ಅದು ವಿಚಾರ ಕ್ಲಾರಿಫೈ ಮಾಡ್ಕೊಳ್ಳಿ. ಸೊ ಇದು ಸರ್ಕಾರದವರು ಯಾವ್ದೇ ರೀತಿ ಕಾಸನ್ನ ಇಸ್ಕೊಂಡು ಬ್ಯಾಗ್ ನ ಕೊಡ್ತಾ ಇರುವಂತದ್ದು ಯಾವ ರೇಷನ್ ಡಿಪೋಗಳಲ್ಲೂ ಇಲ್ಲ. If in case ಇದ್ ಬಿಟ್ಟು ಆನೇಕಲ್ ಬಿಟ್ಟು ಬೇರೆ ಎಲ್ಲಾದ್ರೂ ಮಾಡ್ತಾ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಇದ್ರ ಬಗ್ಗೆ ನಾವು ಸರ್ಕಾರಕ್ಕೆ ಕಂಪ್ಲೇಂಟ್ ರೈಸ್ ಮಾಡ್ಬೋದು, ಟೋಲ್ ಫ್ರೀ ನಂಬರ್ ಇರುತ್ತೆ. ಸೊ ಅದಕ್ಕೆ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅವ್ರ ಏನಿದೆ ಆಕ್ಷನ್ ತಗೋತಾರೆ. ಇದ್ರ ಜೊತೆಗೆ ನೆಕ್ಸ್ಟ್ ನಾವು ಮಾತಾಡ್ಬೇಕಾಗಿರುವಂತದ್ದು rationcard ಅಪ್ರೂವಲ್ ಯಾವಾಗ ಕೊಡ್ತಾರೆ, ಅಪ್ರೂವಲ್ ಯಾವಾಗ ಆಗುತ್ತೆ. ಎರಡ್ ಸಾವಿರದ ಎಂಟರಿಂದಾನೇ ಹಾಕಿರೋರ್ಗೆ ಎರಡ್ ಸಾವಿರದ ಇಪ್ಪತ್ತೈದು ಆದ್ರೂ ಸಹ ಅಪ್ರೂವಲ್ ಸಿಕ್ಕಿಲ್ಲ. ಏನಕ್ಕೆ ಸಿಕ್ಕಿಲ್ಲ ಅಂದ್ರೆ ಈ ಒಂದು ration card process cancellation process ಈ ಏಳು ತಿಂಗಳಿಂದ ನಮ್ಗೆ ತುಂಬಾ ಸ್ಟ್ರಿಕ್ಟ್ ಆಗಿ ಸರ್ಕಾರದವರು ಮಾಡಿದ್ದಾರೆ.
ಈ ಏಳ್ ತಿಂಗಳಿಂದ ಮಾಡಿದ ಮೇಲೆ ಹೊಸ rationcard ಅಪ್ಲಿಕೇಶನ್ಗೆ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಡ್ತಾ ಇಲ್ಲ. ನಿಮಗೆ ಗೊತ್ತಿರೋ ಹಾಗೆ ಈ ಒಂದು ಏಳು ತಿಂಗಳಲ್ಲಿ ಸೆಂಟರ್ ಅಲ್ಲಿ ಯಾವ್ದೋ ಎರಡೇ ಎರಡು ದಿನ ಮಾತ್ರ ಬಿಟ್ಟಿದ್ರು. ಏಳು ತಿಂಗಳಲ್ಲಿ ಎರಡು ದಿನ ಮಾತ್ರ rationcard ಅಪ್ಲಿಕೇಶನ್ಗೆ ಬಿಟ್ಟಿದ್ರು. ತುಂಬಾ ಜನಕ್ಕೆ ವಿಷಯ ಕನ್ವೇನೆ ಆಗ್ಲಿಲ್ಲ, ತುಂಬಾ ಜನ ಹಾಕ್ಲೇ ಇಲ್ಲ. ಆಮೇಲೆ ಸರ್ವರ್ ಪ್ರಾಬ್ಲಮ್ ಇತ್ತು ಬಿಡಿ ಅವಾಗ. ಏಳ್ ತಿಂಗಳಲ್ಲಿ ಎರಡೇ ದಿನ ಬಿಟ್ರು. ಏನಕ್ಕೆ ಈ ಕ್ಯಾನ್ಸಲೇಷನ್ ಪ್ರೋಸೆಸ್ ನ ಮಾಡ್ತಾ ಇರೋದ್ರಿಂದ ನಿಮ್ಗಿವಾಗ ಹೊಸ rationcard ನ ಏನು ಅರ್ಜಿನ ತಗೊಳ್ಳೋದಕ್ಕೆ ಸರ್ಕಾರದವರು ತಯಾರಿಲ್ಲ. ಇದ್ರ ಜೊತೆಗೆ ಇನ್ನೊಂದು ಎರಡೇ ವಿಚಾರ ಏನು ಅಂತ ಅಂದ್ರೆ, ಇವಾಗ ಈ ಮನೆ ಮುಂದೆ ಎಲ್ಲ ಡಿಪೋ ಅಕ್ಕಿ ಮಾರ್ತಾ ಇದಾರಲ್ಲ, ಅಂತವ್ರನ್ನ ಸೀಸ್ ಮಾಡ್ತಾ ಇದಾರೆ. ಅದ್ರಲ್ಲೂ ಸಹ rationcard ನ ಕ್ಯಾನ್ಸಲೇಷನ್ ಮಾಡ್ತಾ ಇದಾರೆ. ಈ ಎಲ್ಲಾ ಹಂತದಲ್ಲಿ ಇರೋದ್ರಿಂದ ನಮಗೆ ಹೊಸ rationcard ಅಪ್ಲಿಕೇಶನ್ ಹಾಕೋದಿಕ್ಕೆ ಸದ್ಯದ ಮಟ್ಟದಲ್ಲಿ ನಿಮಗೆ ಅವಕಾಶನ ಸರ್ಕಾರದವರು ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಮುನಿಯಪ್ಪ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಎಷ್ಟು ದಿನ ಬೇಕಾದ್ರೂ ಆಗ್ಬೋದು, ಎಷ್ಟು ವರ್ಷ ಬೇಕಾದ್ರೂ ಆಗ್ಬೋದು. ಇಲ್ಲ ಅಂದ್ರೆ ಸರ್ಕಾರದವರು ನಾವ್ ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ನಾವು ಪಬ್ಲಿಕ್ ಇಷ್ಟೊಂದ್ ಕೇಳ್ತಾ ಇದೀವಿ ಅಂತ ಹೇಳ್ದಾಗ ಯಾವ್ದಾದ್ರೂ ಒಂದ್ ಮಧ್ಯೆ ಎರಡ್ ದಿನ ಬಿಡ್ಬೋದು ಬಿಟ್ರೆ. ಬಟ್ ಯಾವಾಗ ಬಿಡ್ತಾರೋ ಬಿಡದೇ ಇಲ್ವೋ ಅದ್ರ ಬಗ್ಗೆ ಸರ್ಕಾರದವ್ರೆ ಹೇಳ್ಬೇಕು. ಹೇಳಿ ನೋಟಿಫಿಕೇಶನ್ ಬಿಟ್ಟ ಮೇಲೆ ನಿಮಗೆ ನಾವು ಹೇಳಿದ್ರೆ ಈಸಿ ಆಗುತ್ತೆ, ಕರೆಕ್ಟ್ ಆಗಿ ವಿತ್ ಪ್ರೂಫ್ ಇರುತ್ತೆ. ಇನ್ನೊಂದು ವಿಚಾರ ಅಪ್ರೂವಲ್. ಅಪ್ರೂವಲ್ ಸಹ ಇದೇ ಗೋಳಾಗಿದೆ. ಈ ಒಂದು ಅಪ್ಲಿಕೇಶನ್ ತಗೋತಾ ಇಲ್ಲ, ಅಪ್ರೂವಲ್ ತಗೋತಾ ಇಲ್ಲ. ಈಗ ಕ್ಯಾನ್ಸಲೇಷನ್ ಪ್ರೋಸೆಸ್ ಮುಗಿಯೋವರೆಗುನು ಈ ಎರಡಕ್ಕೂ ಅವಕಾಶ ಇಲ್ವೇ ಇಲ್ಲ. ಬಿಟ್ಟಾಗ ನಾನು ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ, ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸೊ ಇದು ರೇಷನ್ ಕಾರ್ಡಿನ ಒಂದು ಅಪ್ಡೇಟ್ ಆಗಿತ್ತು. ಸೊ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಕೇಳಿರೋ ಎಲ್ಲಾ ಪ್ರಶ್ನೆಗೂ ಉತ್ತರಗಳನ್ನ ನಾನು ಇದ್ರಲ್ಲಿ ಕೊಟ್ಟಿದ್ದೀನಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.